ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ನಾಗಜ್ಜಿಯ ಉಪಾಯ. ಒಂದು ಊರಲ್ಲಿ ನಾಗಜ್ಜಿ ಅನ್ನೋ ಒಂದು ಮುದುಕಿ ಇರ್ತಾಳೆ. ಅವ್ರ ಮನೆ ಊರಿಂದ ಹೊರಗಿರುತ್ತೆ ಸ್ವಲ್ಪ. ಆ ಮನೆ ಒಂಟಿಯಾಗಿರುತ್ತೆ, ಮತ್ತು ಮೇಲಾಗಿ ಆ ಮನೆ ದೊಡ್ಡದಾಗಿರುತ್ತೆ. ಮತ್ತು ಮುದುಕಿ ಸ್ವಲ್ಪ ಶ್ರೀಮಂತಿನೂ ಕೂಡ. ಆದರೆ ಮನೆಯಲ್ಲಿ ಯಾರೂ ಇಲ್ಲ. ಆ ಮನೆ ದೊಡ್ಡವರು ಸಣ್ಣವರು ಎಲ್ಲ ಆಕೆನೇ ಆಗಿದ್ಲು. ಒಂದು ದಿವಸ ಏನಾಗುತ್ತೆ, ಮಧ್ಯರಾತ್ರಿ ನಾಗಜ್ಜಿ ಮನೆಗೆ ಕೆಲವು ಕಳ್ಳರು ಬಂದುಬಿಡ್ತಾರೆ. ಹಿತ್ತಲು ಬಾಗಿಲಿಂದ ಒಳಗೆ ಬರ್ತಾ ಇರಬೇಕಾದ್ರೆ ನಾಗಜ್ಜಿಗೆ ಎಚ್ಚರ ಆಗ್ಬಿಡುತ್ತೆ. ಸೊ ಆಕೆಗೆ ಗೊತ್ತಾಗುತ್ತೆ, ಯಾರೋ ಕಳ್ಳರು ಮನೆಯೊಳಗೆ ಬಂದಿದ್ದಾರೆ, ಈಗೇನು ಮಾಡಲಿ ಅಂತ ಯೋಚನೆ ಮಾಡ್ತಾಳೆ. ತಕ್ಷಣ ಹೆದರ್ಕೊಳ್ದೇ ಒಂದು ಧೈರ್ಯವಾಗಿ ಒಂದು ಐಡಿಯಾ ಮಾಡ್ತಾಳೆ. ಸೀದಾ ಬಂದುಬಿಟ್ಟು ರುಬ್ಬೋ ಅಂತ ಗುಂಡ್ಕಲ್ಲು ತೊಗೊಂಡ್ಬಿಟ್ಟು ಬೀಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬೀಸ್ತಾ ಬೀಸ್ತಾ, ಓ ಶಂಕರ, ತಿಮ್ಮ, ಸಿದ್ಧ, ಎಲ್ರೋ ಹೇಳ್ರೋ ಹೇಳ್ರೋ, ಟೈಮ್ ಆಯಿತು, ಹೊಲಕ್ಕೆ ಬೇರೆ ಹೋಗಬೇಕು, ಇನ್ನೂ ಯಾವಾಗ ಹೋಗ್ತೀರೋ ನೀವೆಲ್ಲ ಕೆಲಸಕ್ಕೆ ಅಂತ, ದನ ಕರು ಬೇರೆ ಒಳಗೆ ಹಂಗೆ ಬಿಟ್ಕೊಂಡಿದ್ದೀರಾ, ಕಸ ಬೇರೆ ಸರಿಯಾಗಿ ಗುಡಿಸಿಲ್ಲ ಅಂತ ಸುಮ್ಮನೆ ಗಲಾಟೆ ಮಾಡ್ತಾ ಹೋಗ್ತಾಳೆ. ಆ ಮುದುಕಿ ಕೂಗು ಎಷ್ಟು ಜೋರಿರುತ್ತೆ ಅಂತಂದರೆ ಒಳ್ಳೆ ಜೋರು ಎಕೋ ಹೊಡಿತಾ ಇರ್ತದೆ. ಆ ಕಳ್ಳರಿಗೆ ತಕ್ಷಣ ಭಯನೇ ಆಗ್ಬಿಡುತ್ತೆ. ಏನಪ್ಪ ಇದು, ಈ ಮನೇಲಿ ತುಂಬ ಜನ ಇದ್ದಾರೆ ಅನಿಸುತ್ತೆ, ದೊಡ್ಡ ಮನೆ ಬೇರೆ, ಏನು ಮಾಡೋದು, ಈಗ ಸಿಕ್ಕಾಕೊಂಡು ನಮ್ಮನ್ನು ಹುಚ್ಚನಾಯಿ ಥರ ಹೊಡಿತಾರೆ ಅಂದ್ಬಿಟ್ಟು ಅವ್ರು ಕದ್ದಿದ್ದು ತಂದಂಥ ವಸ್ತುನೂ ಅಲ್ಲೇ ಬಿಟ್ಟು ಓಡ್ ಹೋಗ್ಬಿಡ್ತಾರೆ. ಇದೇ ಗಲಾಟೆ ಜೋರಾಗ್ಬಿಟ್ಟು ಅಕ್ಕಪಕ್ಕದ ಸ್ವಲ್ಪ ದೂರದ ಮನೆಗಳೆಲ್ಲ ಮನೆ ಹತ್ರ ಬರ್ತಾರೆ. ಅಜ್ಜಿ ಏನಾಯಿತು ಏನಾಯಿತು, ತುಂಬ ಕೂಗಾಡ್ತಿದೆಯಲ್ಲ ಅಂತಂದಾಗ ಗೊತ್ತಾಗುತ್ತೆ, ಕಳ್ಳರು ಬಂದಿದ್ದ ವಿಷಯ ಎಲ್ಲ ಗೊತ್ತಾಗಿ ಜನಗಳು, ಓ ಅಜ್ಜಿ ಭಾಳ ಬುದ್ಧಿವಂತೆ ಹಾಗೂ ಧೈರ್ಯಶಾಲಿ ಅಂತ ಊರಿನ ಜನ ಎಲ್ಲ ಮೆಚ್ಕೊತಾರೆ. ಸೊ ಈ ಕತೆ ಏನು ಹೇಳುತ್ತಪ್ಪ ಅಂದರೆ, ಎಲ್ಲ ಸಮಯದಲ್ಲೂ ಕೂಡ ಧೈರ್ಯವಾಗಿರಬೇಕು ಅಂತ ಹೇಳುತ್ತೆ. Thank you ಗೆಳೆಯರೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.